Udupi Shrikrishna ಮಠಕ್ಕೆ ಸಿಎಂ ಸಿದ್ದರಾಮಯ್ಯ ಹೋಗ್ತಾರಾ? ಹಲವು ದಶಕಗಳಿಂದ ಅದ ಅಂತರ ಕಾಯ್ದುಕೊಂಡಿದ್ರು. ಸದ್ಯ ಈಗ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಹೋಗ್ತಾರಾ ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಈ ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಪುತ್ತಿಗೆ ಮಠದ ವತಿಯಿಂದ ಆಹ್ವಾನವನ್ನು ಮಾಡಲಾಗಿದೆ. ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಸಿಎಂ ಸಿದ್ದರಾಮಯ್ಯ ಹೋಗ್ತಾರಾ? ಹಲವು ದಶಕಗಳಿಂದ ಅಂತರದ ಬಳಿಕ ಈಗ ಏನ್ ಮಾಡ್ತಾರೆ? ಈ ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಪುತ್ತಿಗೆ ಮಠದ ವತಿಯಿಂದ ಆಹ್ವಾನವನ್ನು ನೀಡಲಾಗಿದೆ. ಪರ್ಯಾಯ ನಡೆಸುತ್ತಿರುವಂತಹ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥರು ಹಿಂದೆಯೂ ಕೂಡ ಹಲವು ಬಾರಿ ಕೃಷ್ಣ ಮಠದಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ಆಹ್ವಾನ ಬಂದಿತ್ತು. ಉಡುಪಿಗೆ ಹೋದ್ರೂ ಕೂಡ ಶ್ರೀ ಮಠಕ್ಕೆ ಅಂತರವನ್ನ ಕಾಯ್ದುಕೊಂಡಿದ್ರು ಸಿಎಂ. ಈ ಬಾರಿಯ ಕೃಷ್ಣ ಜನ್ಮಾಷ್ಟಮಿಗೆ ಸಿದ್ದರಾಮಯ್ಯ ಬರ್ತಾರಾ? ಈ ಬಾರಿ ಸಿಎಂಗೆ ಶ್ರೀಕೃಷ್ಣನ ಮುಖ್ಯ ಪ್ರಾಣರ ಪ್ರಸಾದ ನೀಡಿ ಆಹ್ವಾನವನ್ನ ಕೊಡಲಾಗಿದೆ. ದಶಕಗಳ ಹಿಂದೆ ಶ್ರೀಕೃಷ್ಣ ಮಠದಲ್ಲಿ ನಡೆದಿದ್ದಂತ ಕನಕ ಗೋಪುರ ವಿವಾದ ಸತಿ ಈಗ ಮಠದ ವಿರುದ್ಧದ ಪ್ರತಿಭಟನೆಯ ನೇತೃತ್ವವನ್ನ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ವಹಿಸಿದ್ರು. ದಶಕಗಳಿಂದಲೂ ಕೂಡ ಕೃಷ್ಣ ಮಠದೊಂದಿಗೆ ಯಾವುದೇ ರೀತಿಯಾದಂತಹ ಬಾಂಧವ್ಯವನ್ನ ಹೊಂದಿರಲಿಲ್ಲ. ಬಟ್ ಈಗ ಪರ್ಯಾಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಠದ ಶ್ರೀಗಳು ಪ್ರಸಾದವನ್ನ ಕೊಟ್ಟು, ಮುಖ್ಯ ಪ್ರಾಣರ ಪ್ರಸಾದವನ್ನ ಕೊಟ್ಟು ಆಹ್ವಾನವನ್ನ ಕೊಟ್ಟಿದ್ದಾರೆ. ಬಹಳಷ್ಟು ವರ್ಷಗಳಿಂದ ಅಲ್ಲಿ ಹೋಗಿರಲಿಲ್ಲ. ಬಟ್ ಆದ್ರೆ ಈ ಬಾರಿ ಸಿದ್ದರಾಮಯ್ಯನವರಿಗೆ ಸ್ವತಃ ಭೇಟಿ ಕೊಟ್ಟು ಅಲ್ಲಿ ಪ್ರಸಾದವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಬರ್ತಾರಾ? ಕೃಷ್ಣ ಜನ್ಮಾಷ್ಟಮಿಗೆ ಏನು ಪರ್ಯಾಯ ನಡೆಯುತ್ತೆ ಮಠದಲ್ಲಿ, ಉಡುಪಿಯಲ್ಲಿ, ಆ ಸಂದರ್ಭದಲ್ಲಿ ಭಾಗಿಯಾಗ್ತಾರಾ ಅನ್ನೋ ಪ್ರಶ್ನೆ ಇದೆ. ಯಾಕಂದ್ರೆ ಈ ಹಿಂದೆ ದೊಡ್ಡ ಮಟ್ಟದ ವಿವಾದ ಆಗಿತ್ತು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರೇ ಅದರ ನೇತೃತ್ವವನ್ನು ವಹಿಸಿಕೊಂಡಿದ್ರು. ಹೀಗಾಗಿ ದಶಕಗಳ ಕಾಲ ಆಗಿತ್ತು ಅಲ್ಲಿ ಹೋಗಿ ಉಡುಪಿಗೆ ಹೋಗ್ತಾ ಇದ್ರು, ಆ ಭಾಗಕ್ಕೆ, ಕರಾವಳಿ ಭಾಗಕ್ಕೆ ಹೋಗ್ತಾ ಇದ್ರು. ಬಟ್ ಮಠಕ್ಕೆ ವಿಸಿಟ್ ಕೊಡ್ತಾ ಇರಲಿಲ್ಲ, ದೇವರ ದರ್ಶನ ಇರ್ಬೋದು ಅಲ್ಲಿ. ಬಟ್ ಈ ಬಾರಿ ಆಹ್ವಾನ ಬಂದಿದೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ, ಸ್ವತಃ ಮಠ ಅಲ್ಲವರೇ ಬಂದು ಆಹ್ವಾನ ಕೊಟ್ಟು ಪ್ರಸಾದವನ್ನ ಕೊಟ್ಟು ಆಹ್ವಾನಿಸಿದ್ದಾರೆ. ಹೀಗಾಗಿ ಏನ್ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು, ಹೋಗ್ತಾರಾ? ಯಾಕಂದ್ರೆ ಅಂತರವನ್ನ ಕಾಯ್ದುಕೊಂಡಿದ್ರು. ಈ ನಿಟ್ಟಿನಲ್ಲಿ ಈ ಬಾರಿ ಕೃಷ್ಣ ಜನ್ಮಾಷ್ಟಮಿಗೆ ಸಿದ್ದರಾಮಯ್ಯನವರು ಬರ್ತಾರಾ, ಹೋಗ್ತಾರಾ, ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರಾ? ಮುಖ್ಯ ಪ್ರಾಣರ ಪ್ರಸಾದವನ್ನ ಕೊಟ್ಟು ಅಲ್ಲಿ ಹೋಗಿ ಮೀಟ್ ಮಾಡಿ ಆಹ್ವಾನ ಕೊಟ್ಟಿದ್ದಾರೆ. ಈ ಹಿಂದೆ ಕೃಷ್ಣ ಮಠದಲ್ಲಿ ಗೋಪುರಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನಕ ಗೋಪುರ ವಿಚಾರವಾಗಿ ಆಗ ದೊಡ್ಡ ಮಟ್ಟದ ಮಠದ ವಿರುದ್ಧವಾಗಿ ಒಂದಿಷ್ಟು ಪ್ರತಿಭಟನೆಗಳಾಗಿತ್ತು, ಹೋರಾಟ ಆಗಿತ್ತು. ಆಗ ಸಿದ್ದರಾಮಯ್ಯನವರು ನೇತೃತ್ವವನ್ನ ವಹಿಸ್ಕೊಂಡಿದ್ರು. ಅದಾದ್ಮೇಲೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದು ರೀತಿಯಾದಂಥ ಅಂತರ ಇತ್ತು, ಅಲ್ಲಿ ಹೋಗ್ತಾ ಇರಲಿಲ್ಲ, ಒಂದು ಹೆಜ್ಜೆ ಹಿಂದೆನೇ ಇದ್ರು. ಬಟ್ ಈ ಬಾರಿ ಪುತ್ತಿಗೆ ಮಠದಿಂದಲೇ ಆಹ್ವಾನ ಹೋಗಿದೆ.
ಈಗ ಏನು ಮಾಡ್ತಾರೆ? ಯಾಕಂದ್ರೆ ಸುಗುಣೇಂದ್ರ ತೀರ್ಥರು ಸ್ವತಃ ಹೋಗಿ ಆಹ್ವಾನವನ್ನ ಕೊಟ್ಟಿರುವಂಥದ್ದು, ಜೊತೆಯಲ್ಲಿ ದೇವರ ಪ್ರಸಾದ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ, ಈ ಬಾರಿ ಭಾಗಿಯಾಗ್ತಾರಾ ಇಲ್ವಾ ನೋಡುವಂತ ಗಳಿಗೆ ಇದೆ. ಈ ನಿಟ್ಟಿನಲ್ಲಿ ದಶಕಗಳ ಹಿಂದೆ ಶ್ರೀಕೃಷ್ಣ ಮಠದಲ್ಲಿ ನಡೆದಿದ್ದಂಥ ಕನಕ ಗೋಪುರದ ವಿವಾದ ಏನಿತ್ತು, ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಮಠದ ವಿರುದ್ಧ ಪ್ರತಿಭಟನೆ ಆಗುತ್ತೆ. ಅದಾದ್ಮೇಲೆ ದಶಕಗಳಿಂದಲೂ ಕೂಡ ಕೃಷ್ಣ ಮಠದೊಂದಿಗೆ ಯಾವುದೇ ರೀತಿಯಾದಂಥ ಒಂದು ನೇರ ನೇರ ಸಂಪರ್ಕ ಇರೋದಿಲ್ಲ. ಅಲ್ಲಿ ಹೋಗೋದಿರ್ಬೋದು, ಭಾಗಿಯಾಗೋದಿರ್ಬೋದು. ಯಾಕಂದ್ರೆ ಮಠದಲ್ಲಿ ಪರ್ಯಾಯ ಆಗಿರ್ಬೋದು, ವಿಟ್ಲಪಿಂಡಿ ಇರ್ಬೋದು, ಕೃಷ್ಣ ಜನ್ಮಾಷ್ಟಮಿಯ ಇತರ ಧಾರ್ಮಿಕ ಮಹೋತ್ಸವಗಳಾಗ್ತಾ ಇತ್ತು, ಕಾರ್ಯಕ್ರಮಗಳು ಸಾಲು ಸಾಲಾಗಿ ನಡೀತಾ ಇದೆ. ಈ ಬಾರಿ ಪುತ್ತಿಗೆ ಮಠದ ಆ ನೇತೃತ್ವದ ಮೂಲಕವಾಗಿ, ಯಾಕಂದ್ರೆ ಅಷ್ಟ ಮಠಗಳಿರುವಂಥದ್ದು, ಪ್ರತಿ ಬಾರಿ ಒಂದೊಂದು ಮಠದ ನೇತೃತ್ವ ಇರುತ್ತೆ. ಸುಗುಣೇಂದ್ರ ತೀರ್ಥರೇ ಆಹ್ವಾನವನ್ನ ಕೊಟ್ಟಿದ್ದಾರೆ, ಹೋಗಿ ದೇವರ ಪ್ರಸಾದವನ್ನ ಕೊಟ್ಟು.